ಅದಿತಿ ದೇವಿಯು ವ್ರತವ ಮಾಡಿದಳಾಕೆ ಪತಿಯಾಜ್ಞೆಯ ತಾ ಕೇಳಿಕೊಂಡು ಪೃಥ್ವಿಯನೆಲ್ಲ ಚರಿಪ ಸ್ವಾಮಿಯ ತಾನು ಸುತನಾಗಿ ಇಲ್ಲಿ ಜನಿಸಿದನಾಗ. ಮಂಗಳಂ ಜಯ ಮಂಗಳಂ. ಜಾತಕರ್ಮವ ಮಾಡಿ ಮಧುವಿಟ್ಟು ಮಗುವಿಗೆ ಪುಣ್ಯಾವರ್ಚನೆಗಳ ಮಾಡಿಕೊಂಡು ಕೋಟಿಗೋದಾನವ ಕೊಟ್ಟ ಕಶ್ಯಪ ತಾನು ಶ್ರೀ ವಿಷ್ಣುವಿಗರ್ಪಿತ ಮಾಡಿದನು. ಮಂಗಳಂ ಜಯ ಮಂಗಳಂ. ಅನ್ನಪ್ರಾಶನ ಚೌಳ ನಾಮಕರಣವು ತನ್ನ ಬಂಧು ಬಳಗವನೆಲ್ಲ ಕರೆಸಿದನೆ. ಹನ್ನೆರಡು ವರುಷ ತಪವಿದ್ದು ಪಡೆದ ಮೋಹನಗೆ ಮುಂಜಿ ಮಾಡಿದರಾಗ. ಮಂಗಳಂ ಜಯ ಮಂಗಳಂ. ಉಪನಯನವ ವಾಮನಿಗೆ ಕಶ್ಯಪ ಮಾಡಿ ಸತಿ ಸರಸ್ವತಿ ಪಾರ್ವತಿ ದೇವಿಯರು ಅತಿ ಹರುಷದಿ ಶೇಷಯನಿಟ್ಟು ಮುತ್ತಿನ ಆರತಿಯನು ತಂದೆತ್ತಿದರೆ. ಮಂಗಳಂ ಜಯ ಮಂಗಳಂ. ಚತುರ್ಮುಖ ಬ್ರಹ್ಮಶಾಸ್ತ್ರವ ಹೇಳ ಬರುತ್ತೀರೆ ಅತಿ ಭಕ್ತಿಯಿಂದಲೇ ಕೈ ಮುಗಿದು ಪೃಥ್ವಿಯನೆಲ್ಲ ಚರಿಪ ನಾರದ ಸ್ವಾಮಿ ಶತಕೀರ್ತಿಯೆಂದು ಪಾಡುತ್ತಾ ಬಂದನು. ಮಂಗಳಂ ಜಯ ಮಂಗಳಂ. ಹೊಳೆವ ಕಿರೀಟವು ಮಕರ ಕುಂಡಲಗಳು ನೆಲೆಯಿಲ್ಲದ ಕೌಸ್ತುಭಾಭರಣ ಝಗಜಗಿಸುವ ಆಭರಣಗಳೊಳೆಯುತ್ತ ಚಲುವ ಬಂದನೆ ರಾಜಸಭೆಗೆ. ಮಂಗಳಂ ಜಯ ಮಂಗಳಂ.
ಮುತ್ತಿನ ಮಣೆಯ ತಂದಿಟ್ಟನೆ ಬಲಿರಾಯ, ಇತ್ತ ಬಂದು ಕುಳ್ಳಿರಿಯಂದ. ಎತ್ತ ಕಡೆಯಿಂದ ಬಂದಿರಿ ಸೋಗಿಜ, ಹಸ್ತವನೆತ್ತಿ ವಂದಿಸಿದನಾಗ. ಮಂಗಳಂ ಜಯ ಮಂಗಳಂ. ಬಹಳ ದೂರದಿಂದೇನೋ ಬಲಿ ನಿನ್ನ ಕಿರುತಿ ವಾರ್ತೆಯ ಕೇಳಿಕೊಂಡು, ಮೂರಡಿ ಭೂಮಿಯ ದಾನವ ಕೊಡಿರೆಂದು ಬೇಡಿಕೊಂಡನು ಆ ಬ್ರಹ್ಮಚಾರಿ. ಮಂಗಳಂ ಜಯ ಮಂಗಳಂ. ಯಾರಕ್ಕ ಇವನಲ್ಲ ಯದು ಕುಲ ತಿಲಕನು, ಮಾತಿನಲ್ಲಿ ಮನಯ ಕೊಂಬುವನು. ಸೂಚನೆಯ ಮಾಡಿದ ಶುಕ್ರಾಚಾರ್ಯರು ಜೋಕೆ ಎಂದೆನು ತಲೆ ಹೇಳಿದರು. ಮಂಗಳಂ ಜಯ ಮಂಗಳಂ. ಕೊಟ್ಟೆನಾದರೂ ಮೂರು ಮೆಟ್ಟಿನಲಿ ಭೂಮಿಯ, ಕೊಟ್ಟ ವಾಕ್ಯಕ್ಕೆ ತಾತಪ್ಪನೆಂದ. ಸ್ನಾನ ಜಪವ ಮಾಡಿ ಧ್ಯಾನವ ಮಾಡುವನ, ಶ್ರೀಹರಿ ನೀನೆ ಕಾಪಾಡೆನುತ. ಮಂಗಳಂ ಜಯ ಮಂಗಳಂ. ಚಿನ್ನದ ಗಿಂಡಿಯಲುದಕವತಾರೆಂದು ತನ್ನ ವಲ್ಲಭೆಗೆ ಹೇಳಿದನೆ. ಏನಾದರೂ ಆಗಲಿ ಅಂದೆನು ತಲೆ ಶ್ರೀಹರಿ ಧ್ಯಾನಿಸಿ ವಂದಿಸಿದ. ಮಂಗಳಂ ಜಯ ಮಂಗಳಂ. ಎಂದ ಮಾತನು ಕೇಳಿ ತಂದಳೆ ಉದುಕವ ಇಂದ್ರಾವತಿಯ ಸಭೆಯೊಳಗೆ. ಪನ್ನಗ ಶಯನನ ಪಾದ ಕಮಲವ ತೊಳೆದು ಧನ್ಯರಾದೆವು ತಾವೆಂದೆನುತ. ಮಂಗಳಂ ಜಯ ಮಂಗಳಂ.
ಉತ್ತಮ ಪುರುಷನ ಪಾದವ ತೊಳೆವ ತನಕ ಒತ್ತಿ ಹೋಯಿತು ಧರಣಿಗಳೆಲ್ಲ. ಮತ್ತೊಂದು ಪಾದವ ಇಡಲಿಕ್ಕೆ ಸ್ಥಳವಿಲ್ಲ, ಮತ್ತೆಲ್ಲಿ ಇಡಲಿ ಹೇಳೆಂದನು. ಮಂಗಳಂ ಜಯ ಮಂಗಳಂ. ನೆತ್ತಿ ಮೇಲಿಟ್ಟನು ನಿಜ ಉಳ್ಳ ಪಾದವ, ಒತ್ತಿದ ಪಾತಾಳದ ಒಳಗೆ. ಆಕ್ರಮಿಸಿತು ಮೂಲೋಕವು ಕ್ಷಣದಲ್ಲಿ. ಶ್ರೀ ತ್ರಿವಿಕ್ರಮ ರೂಪವ ತೋರಿದನೆ. ಮಂಗಳಂ ಜಯ ಮಂಗಳಂ. ನಾಭಿಯೊಳಗೆ ತಾ ಬ್ರಹ್ಮದೇವ, ನಾಭಿಯೊಳಗೆ ತಾ ಬ್ರಹ್ಮದೇವ ಪಡೆದ, ಮುಖದಲ್ಲಿ ಭಾಗೀರಥಿ ಪಡೆದ, ಕೋರದಾಡೆಯಲಿ ತುಂಗಭದ್ರೆಯ ಪಡೆದ, ನಾರಾಯಣನಿಗೆ ಎಣೆಯಿಲ್ಲ. ಮಂಗಳಂ ಜಯ ಮಂಗಳಂ. ಬಲಿಯ ಬಾಗಿಲ ಕಾಯ್ದ ಬಲವಂತ ಸ್ವಾಮಿಗೆ, ಶಿಲೆಯನ್ನುದ್ಧರಿಸಿದ ದೇವನಿಗೆ, ಬಲವಂತ ರಂಗ ನಿನ್ನಯ ಚರಿತವ ಮನವೇ ನೆನೆಯುತ್ತಲಿರು ಕಂಡ್ಯ. ಮಂಗಳಂ ಜಯ ಮಂಗಳಂ. ಮಂಗಳ ಮತ್ಸ್ಯ ಕೂರ್ಮಗೆ ವರಹಗೆ, ಮಂಗಳಂ ನರಸಿಂಹ ರೂಪನಿಗೆ, ಮಂಗಳಂ ವಟುವಾಮನ ಪರಶುರಾಮಗೆ, ಮಂಗಳಂ ಪುರಂದರ ವಿಠಲನಿಗೆ, ಮಂಗಳಂ ಜಯ ಮಂಗಳಂ. ಮಂಗಳಂ ದಶರಥ ಸುತ ಶ್ರೀರಾಮಗೆ, ಮಂಗಳಂ ಬಲಿಯ ಬಾಗಿಲ ಕಾಯ್ದಗೆ, ಮಂಗಳಂ ಗೋಕುಲದೊಡೆಯ ಶ್ರೀಕೃಷ್ಣಗೆ, ಮಂಗಳಂ ಬೌದ್ಧಗೆ ಕಲ್ಕ್ಯನಿಗೆ, ಮಂಗಳಂ ಜಯ ಮಂಗಳಂ.